ಆಶೀರ್ವಾದ ಮಾಡಬೇಕು, ಮತಗಳು ನೀಡಬೇಕಂತ ಕೇಳ್ಕೊಳ್ಳಿಕ್ಕೆ ನಾನು ಬಂದಿದ್ದೆ ನಿಮ್ಮ ಕಡೆ. ಈಗಾಗಲೇ ಕಳೆದ 30 ವರ್ಷಗಳಿಂದ ಆಡಳಿತ ಮಾಡುವಂತ ಕತ್ತಿ ಅವರು ಮತ್ತೆ ಈಗ 3 ತಿಂಗಳ ಶಶಿರಾಜ್ ಅವರು ಇರ್ಬೋದು, ನಮ್ಮ ಜಯಗೌಡ ಅವರ ಆಡಳಿತನ ತಾವು ನೋಡಿದ್ವಿ. ಇಲ್ಲೇನು ಕೆಲಸ ಕೊಡುವಂತ ಪ್ರಯತ್ನ ಮಾಡಿದ್ದಾರೆ. ಅದೇ ಹಿಂದಿನ ವ್ಯವಸ್ಥೆಯಲ್ಲಿ ನೀವೆಲ್ಲ ಬಾಗೇವಾಡಿಗೆ ಹೋಗ್ಬೇಕಾಗಿತ್ತು, 15 ದಿನಗಳ ಕಾಯ್ಬೇಕಾಗಿತ್ತು. ಅವ್ರ ಮನಸ್ಸು ಬಂದ್ರೆ ಕೊಟ್ರೆ ಕೊಟ್ರು, ಇಲ್ಲದ್ರೆ ಇಲ್ಲ. ದೇವರು ಹೊರ ಕೊಟ್ಟಂಗ ಕೊಟ್ಟು ಕೊಡ್ಲಿ, ಇಲ್ಲದ್ರೆ ಇಲ್ಲ ಇಲ್ಲ. ಆ ಥರ ಆ ರೀತಿ ನಿಮ್ದು ವ್ಯವಸ್ಥೆನ ನಾವು ನೋಡಿದ್ವಿ. ಸೊ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಜಯಗೌಡ ಅವ್ರ ನೇತೃತ್ವದಲ್ಲಿ. ಅವ್ರಿಗೆ ಆಶೀರ್ವಾದ ಮಾಡಿ ಅಪ್ಪನಗೌಡ ಪಾಟೀಲ್ ಕಟ್ಟಿದಂತ ಸಂಸ್ಥೆ ಉಳಿಸ್ಬೇಕು, ಬೆಳೆಸ್ಬೇಕಂತ ಅವರೊಂದು ಶಪಥ ಮಾಡಿದ್ದಾರೆ. ಸೊ ಈಗಾಗಲೇ ಶಶಿರಾಜ್ ಅವರು ಈ ಭಾಗದಲ್ಲಿ ಅವರವ್ರ ಭಾಗದಲ್ಲಿ ಒಳ್ಳೆ ಕೆಲಸ ಮಾಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಜೊತೆಗೆ ಅವ್ರ ಹೊಟ್ಟೆಗೆ ಅವರ ಸ್ಲೋಗನ್ನು ಹೊರಗಿನವರು ಒಳಗಿನವರು, ಈ ಎರಡು ಮಾತ್ರ. ಅವರು ಬೇರೆ ಲುಕ್ಸಾನ್ ಯಾಕೆ ಮಾಡಿದ್ರಿ, ಉತ್ತರ ಕೊಡೋದ್ರೆ ಕೊಡ್ಲಿಕ್ಕೆ ರೆಡಿ ಇಲ್ಲ. ಹಿಂದೆ 30 ವರ್ಷಗಳಲ್ಲಿ ಒಳ್ಳೆ ಕಾರ್ಖಾನೆ ಇತ್ತದು. ಇವರು ಬಂದ ಮೇಲೆ ಸುಮಾರು 600-700 ಕೋಟಿವರೆಗೆ ಲುಕ್ಸಾನ್ ಆಗಿ ಅದ್ರ ಉತ್ತರ ಕೊಡೋದ್ರೆ ಅವ್ರ ಕಡೆ ಇಲ್ಲ ಇಲ್ಲ ಅಂತಾರೆ. ಸೊ ಅದಕ್ಕೆ ಈ ಲುಕ್ಸಾನ್ ಮಾಡಿದಾರ ಹೊರಗಿನವರು ಒಳಗಿನವರು? ಒಳಗಿನವರು. ನಮಗೆ ಯಾವ್ದಾರ ಹೊರಗಿನವ್ರು ಬರ್ಬೇಡ್ರ ಅಂತಾರೆ. ಮತ್ತೆ ಒಳಗಿನವ್ರ ಕೈ ಕೊಟ್ಟಿದ್ವಿ ನಾವು, ಲುಕ್ಸಾನ್ ಮಾಡಿದ್ರು ಇವರು. ಮತ್ತೆ ಚುನಾವಣೆ ಆಗೋದು ಈಗ ಸ್ಪರ್ಧೆ ಮಾಡೋರೆಲ್ಲ ಒಳಗಿನವ್ರು ಅದಾರ, ಹೊರಗಿನವ್ರು ಯಾರು ಬಂದಿಲ್ಲ. ಬೇರೆ ಚಿಕ್ಕೋಡಿದಿಂದ, ನಿಪ್ಪಾಣಿಯಿಂದ, ಗೋಕಾಕದಿಂದ ಇಲ್ಲಿ ಯಾರು ಬಂದಿಲ್ಲ. ಮತ್ತೆ TC ಸಂಬಂಧ ನೀವು 3 ತಿಂಗಳ ನನ್ನ ಕಡೆ ಯಾರು ಬಂದಿಲ್ಲ. ಬಂದಿರ ಯಾರ? ಗೋಕಾಕ್ ಯಾರು ಬಂದಿದ್ರೆ ಇಲ್ಲ. ಮತ್ತೆ ಮುಂದೆ ಕೂಡ ಬರೋ ಪ್ರಶ್ನೆ ಇಲ್ಲ. ಯಾರು ಅವ್ರ ಹಳೆ ಬೋರ್ಡ್ ಮತ್ತೆ ಮತ್ತೆ ಹೋಗಬೇಕು ನೀವು. ಸೋಮವಾರ ಮತ್ತು ಶನಿವಾರ ಎರಡು ಸೋಮವಾರ ಯಾವಾಗ ಹೋಗಲ್ಲ? ಮಂಗಳವಾರ ಮತ್ತು ಶನಿವಾರ, ಹನುಮಪ್ಪ ವಾರ ಶನಿವಾರ, ಸೋಮವಾರ ಒಂದು 2 ವಾರ ಹೋಗಬೇಕು ನೀವು. ನಮ್ಮ ಕಡೆ ಏನಾಗಿಲ್ಲ. ಈ ನಮ್ಮ ಇವ್ರ ಕಡೆ ಶಶಿರಾಜ್ ಕಡೆ ಆಚೆ ಕಡೆ 24x7 ಇವರ ಕೆಲಸ ಕೂತಿರ್ತಾರೆ. ಏನು ಇವ್ರು ಬೇಕಾ ಅಥವಾ ಅವ್ರು ಬೇಕಾ? ಆಯ್ಕೆ ಮಾಡೋದು ನಿಮಗೆ ಬಿಟ್ಟದ್ದು. ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ, ಅವ್ರಿಗೆ ಸಹಕಾರ ಮಾಡಬೇಕು ಅನ್ನೋ ವಿನಂತಿ ಮಾಡ್ಕೊಳ್ಳಿಕ್ಕೆ ಬಂದಿದ್ದೇನೆ. ಜೊತೆಗೆ DCC ಬ್ಯಾಂಕಿಗೆ ನಮ್ಮ ರಾಜೇಂದ್ರ ಪಾಟೀಲ್ ಅವರನ್ನ ನಿಮಗೆಲ್ಲ ಚಿರಪರಿಚಿತರನ್ನ ನಮ್ಮ ಅಭ್ಯರ್ಥಿನಾಗಿ ಘೋಷಣೆ ಮಾಡಿದ್ವಿ. ಅವ್ರಿಗೂ DC ಬ್ಯಾಂಕ್ನ ಆಶೀರ್ವಾದ ಮಾಡಬೇಕು. ರಾಜೇಂದ್ರ ಪಾಟೀಲ್ ಹೊರಗಿನವರ ಒಳಗಿನವ್ರ? ಯಾವ ತಾಲೂಕಿನವ್ರ? ಮತ್ತೆ ನಾವು ಗೋಕಾಕ ನಿಪ್ಪಾಣಿಂದ ಏನು ತರಿಸಿ ನಿಲ್ಲಿಸ್ತಾ ಇಲ್ಲ, ನಿಮ್ಮವ್ರಿಗೆ ಕೊಟ್ಟದ ಅಧಿಕಾರ. ಇನ್ನೊಂದು ಮುಖಂಡತ್ವ ಬೆಳಿಬೇಕು, ನಿಮ್ಮ ಸೇವೆ ಮಾಡಲಿಕ್ಕೆ ರಾಜೇಂದ್ರ ಪಾಟೀಲ್ ಅವ್ರನ್ನ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ಬಾಲಚಂದ್ರ ಜಾರಕಿಹೊಳಿ ಅವರು, ನಾವು ಶಶಿಕಾಂತ್ ನಾಯ್ಕ್ ಅವರು ಅನೇಕ ಮುಖಂಡ ಚರ್ಚೆ ಮಾಡಿ ಅವ್ರನ್ನ ಅಭ್ಯರ್ಥಿಯನ್ನಾಗಿ ಮಾಡಿದ್ದೇವೆ. ಅವರಿಂದ ನಾವಿದ್ದೀವಿ ಮತ್ತು ಈ ಸೊಸೈಟಿ ಹಿಂದೆ ಕೂಡ ನಾವಿದ್ದೀವಿ ಅನ್ನೋ ಮಾತನ್ನ ಈ ಸಂದರ್ಭ ಹೇಳ್ತಾ, ಕೊನೆಯದಾಗಿ ಭಾಳ ದೊಡ್ಡದಾಗಿರುವಂಥ ಈ ಪತ್ತು ಬಗ್ಗೆ, ಈ ಪತ್ತು ಮಾಡಿದ ಭಾಳ ದೊಡ್ಡ ನಿಮ್ಮನ್ನೆಲ್ಲ ಹೆದರಿಸಿಟ್ಟಿದ್ದಾರೆ. ಪತ್ತು ಮಾಡಬೇಕು, ಪತ್ತು ಮಾಡಬೇಕು, ಅದಕ್ಕೆ ದುಡ್ಡು ಹಾಕ್ಬೇಕಂತ. ಅವ್ರು ದುಡ್ಡು ಹಾಕೋಕ್ಕಿಂತ ಹೆಚ್ಚು ಅದ್ರಾಗ ಇಂಟ್ರೆಸ್ಟ್ ಗಳಿಸ್ತಾರೆ. ಅವ್ರು ಹೆಚ್ಚು ಲಾಭ ಇಂಟ್ರೆಸ್ಟ್ ಗಳಿಸ್ತಾರೆ. ನೀವೇ ನೋಡಿ, 50,000 ರೂಪಾಯಿಗೆ 7 ದಿವಸಕ್ಕೆ ಎಷ್ಟು ಕೊಡ್ತೀರಿ? ಎಷ್ಟು ರೂಪಾಯಿ ಕೊಡ್ತೀರಿ ಅವ್ರು ಅಷ್ಟು ದಿವಸಕ್ಕೆ? 300 ಕೊಡ್ತೀರೋ, 400 ಕೊಡ್ತೀರೋ, 500 ಕೊಡ್ತೀರೋ, ಎಷ್ಟು ಕೊಡ್ತೀರಿ ನೀವು ಬಡ್ಡಿ? ಯಾರು ಸೊಸೈಟಿ ಪತ್ತು ಹಳೆಯ
800 ರೂಪಾಯಿ ತಗೊಂಡಾರ.
ಅದು 1 ಲಕ್ಷ ಮ್ಯಾಗಿದ್ದವ್ರು ಕೊಡ್ತಾರೆ, 1 ಲಕ್ಷ 2 ಲಕ್ಷ ಇದ್ದವ್ರಿಗೆ.
1000 1500.
500ರಿಂದ ಸ್ಟಾರ್ಟ್, 300, 500. ಇದು ಬರೀ 7 ದಿವಸಕ್ಕಿದು. ಇದು ಬಡ್ಡಿ ಕ್ಯಾಲ್ಕುಲೇಷನ್ ಮಾಡ್ರಿ ನೀವು, ಎಷ್ಟು ಬಡ್ಡಿ ಕೊಡ್ತೀರ ಅವ್ರಿಗೆ.
ಇಲ್ಲಾಂದ್ರೆ ರೊಕ್ಕ ತೊಗೊಂಬರ್ರಿ ಅಂತಾರ್ರಿ.
ಇದೆಲ್ಲ ಆಗಿ ಮತ್ತು ಪತ್ತು ಹಚ್ಚಲಿಕ್ಕೆ ಬಂದಾಗ ಅದಕ್ಕೆ ಬೆಳ್ಳಿ ಮೂರ್ತಿ ಒಂದು ಕೊಡ್ಬೇಕಂತ ಕೊಟ್ಟಿರಿ ನೀವು. ಬೆಳ್ಳಿ ಮೂರ್ತಿ ಕೊಡಬೇಕು, ಗದಾ ಕೊಡಬೇಕು. ಹಾಂ, ಏನು ಪುಕಟ ಕೊಡೋದು ಕೊಡ್ತೀರೋ? ಬಡ್ಡಿ ತಗೋತಾರ, ತೊಂದರೆ ಕೊಡ್ತಾರೆ, ಆದರೂ ಕೂಡ ಮತ್ತೊಂದು ಗದಾ ಕೊಡಬೇಕು, ಅದಕ್ಕೆ ಬೆಳ್ಳಿ ಮೂರ್ತಿ ಕೊಡಬೇಕು. ಅದಕ್ಕೆ ಇದನ್ನ ಕಡಿವಾಣ ಹಾಕ್ಬೇಕಾಗಿ ನಾವು ಮುಂದಿನ ದಿವಸಗಳಲ್ಲಿ PKPS ಅನ್ನ ಜೀರೋ ಇಂಟ್ರೆಸ್ಟಲ್ಲಿ ನಿಮ್ಗೆ ಹಳಿದ ಹೊಸದು ಮಾಡಿ ಕೊಡ್ತೀವಿ. ಜೀರೋ ಇಂಟ್ರೆಸ್ಟ್ನಲ್ಲಿ ಹೊಸದು ಮಾಡ್ತೀವಿ. ನೀವು ಯಾರು 500 ಕೊಡೋದು ಅವಶ್ಯಕತೆ ಇಲ್ಲ, 1000 ಕೊಡೋದು ಅವಶ್ಯಕತೆ ಇಲ್ಲ, ಯಾವುದೋ ಅವಶ್ಯಕತೆ ಇಲ್ಲ. ಜೀರೋದಲ್ಲಿ ನಿಮ್ಮ ಪತ್ತನ್ನು ಹಳಿದ ಹೊಸದು ಮಾಡ್ತೀವಿ. ಬೆಳಗಾವಿಯಲ್ಲಿ DCC ಬ್ಯಾಂಕನ್ನು ನಾವು 100ಕ್ಕೆ 100ರಷ್ಟು ನಮ್ಮ ಆಡಳಿತ ಮಂಡಳಿ ಬರ್ತೈತೆ. ಇಲ್ಲಿ ಕೂಡ ಹುಕ್ಕೇರಿಯಲ್ಲಿ ನಿಮ್ಮ ಆಶೀರ್ವಾದದಿಂದ ರಾಜೇಂದ್ರ ಪಾಟೀಲ್ ಅವರು ಕೂಡ ಆಯ್ಕೆ ಮಾಡ್ತಾರೆ, ನಿಮ್ಮ ಸೇವೆ ಮಾಡ್ತಾರೆ. ಅವ್ರಿಗೆ ತಾವು ಆಶೀರ್ವಾದ ಮಾಡಬೇಕು. ನೀವು ಅಪ್ಪನಗೌಡ ಪಾಟೀಲ್ ಅವರ ಹೆಸರನ್ನು ಮತ್ತೆ ತರಬೇಕಂತೇಳಿ ನನ್ನ ಮಾತು ಮುಗಿಸಿ. ನಮಸ್ಕಾರ ಎಲ್ಲರಿಗೂ.